ಸರ್, ನನ್ನ ಹೆಸರು ಚರಣ್ ಅಂತ. ನಮ್ಮ ಶೋರೂಮ್ ಬಂದು ಶ್ರೀ ಕಾಲಭೈರೇಶ್ವರ ಗ್ರಾನೈಟ್ಸು, ಬನ್ನೇರುಘಟ್ಟದಿಂದ ಜಿಗಣಿ ರೋಡಲ್ಲಿ ಮಂಟಪ ವಿಲೇಜ್ ಅಂತ ಬರುತ್ತೆ. ಅದರಿಂದ ಸ್ವಲ್ಪ ಹಿಂದೆ ಕೃಷ್ಣ ಕಾಲೇಜ್ ಪಕ್ಕದಲ್ಲಿದೆ ನಮ್ಮ ಶೋರೂಮು. ಸರ್, ನಮ್ಮದು ಈ ಸೆಕ್ಷನಲ್ಲಿರೋದು ಲಪೋತ್ರ ಇದೆ, ಬನ್ನಿ ನೋಡಿಸ್ತೀನಿ ನಾನು ನಿಮಗೆ. ಸರ್, ಇದು ಮುದ್ಗಲ್ ಗ್ರೇ ಅಂತ ಇಲ್ಕಲ್ದು ಮೆಟೀರಿಯಲ್ಲು. ಇದಾದರೆ ನಿಮಗೆ ವಾಶ್ರೂಮ್ಸು ಅಲ್ಲಿ, ಆಮೇಲೆ ಆ್ಯಂಟಿ ಸ್ಕಿಡ್ಡು ಆಚೆ ಫ್ಲೋರಿಂಗಲ್ಲಿ ಯೂಸ್ ಮಾಡ್ಬೋದು. ಆಮೇಲೆ ಬನ್ನಿ ಸರ್, ಇನ್ನೂ ಹಂಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ಕೊಟೋಡ ಬ್ಲ್ಯಾಕ್ ಅಂತ. ಇದು ನೀವು ಸ್ಟೆಪ್ಸ್ಗೆ ಹಾಕ್ಕೋಬೋದು, ವಿತ್ ಬ್ಲ್ಯಾಕಲ್ಲಿ ಇರುತ್ತೆ. ಇದು ರಾಜಸ್ಥಾನ್ ಮೆಟೀರಿಯಲ್ಲು. ಇದು 100 ರುಪೀಸಿಂದ 135 ರುಪೀಸ್ ಗಂಟನೂ ಸಿಗುತ್ತೆ ನಿಮಗೆ. ಬನ್ನಿ ಸರ್. ಇದು ಸಾವನ್ ರೋಸ್ ಲಪುತ್ರ ಅಂತಲೂ ಕರೀತಾರೆ, ಅಂಜನಿ ಲಪುತ್ರ ಅಂತಲೂ ಕರೀತಾರೆ. ಇದಾದರೆ ನಿಮಗೆ 125 ರೂಪಾಯಿಂದ ಆಗುತ್ತೆ. ಇದು ತುಮಕೂರಿಂದ ಮುಂದೆ ಇರೋದು ಕ್ವಾರಿ ಸರ್ ಇದು. ಸರ್, ಇದಾದರೆ ನಿಮಗೆ ಟ್ಯಾನ್ ಬ್ರೌನ್ ಲಪುತ್ರ ಅಂತ. ಇದು ನಿಮಗೆ ಕರೀಂನಗರಿಂದ ಮೆಟೀರಿಯಲ್ಲು. ಇದು 100 ರೂಪಾಯಿಂದ 120 ರೂಪಾಯಿ ಗಂಟನೂ ಸಿಗುತ್ತೆ ಮೆಟೀರಿಯಲ್ಲು ಸರ್ ನಿಮಗೆ. ನೀವು ಕಾಫಿ ಬ್ರೌನ್ ಅಂತಲೂ ಕರೀತಾರೆ, ಅದರದ್ದು ಲಪುತ್ರ ಇದು. ನಿಮ್ಗೆ ಇದು ಅಷ್ಟೇ, ನಿಮ್ಗೆ 100 ರುಪೀಸಿಂದ 125 ರುಪೀಸ್ ಗಂಟನೂ ಹೋಗುತ್ತೆ ಸರ್. ಇದು ರಾಜಸ್ಥಾನದು ಪರ್ ಬ್ಲ್ಯಾಕ್ ಅಂತ ಕರೀತಾರೆ. ಇದು ನಿಮ್ಗೆ ರಾಜಸ್ಥಾನದಿಂದ ಬರೋದು. ಇದು ಅದು 17-16 mm ಇರುತ್ತೆ ನಿಮಗೆ ಥಿಕ್ನೆಸ್ಸು. ಇದಾದರೆ ನಿಮ್ಗೆ 125, 135 ರೇಂಜಲ್ಲಿ ಸಿಗುತ್ತೆ. ಹಂಗೆ ಇದು ನೋಡಿ, ಇದು ರಾಜಸ್ಥಾನದೇ ಪೆಬೆಲೋ ಅಂತ. ಇದಾದರೆ 190 ರುಪೀಸ್ ಆಗುತ್ತೆ. ಇದು ನೋಡಿ ಸರ್, ಚಾಮರಾಜನಗರ್ ಬ್ಲ್ಯಾಕ್ ಇದು. ಇದು ನಿಮಗೆ 225 ರುಪೀಸ್ ಆಗುತ್ತೆ ಸರ್. ಇನ್ನು ಆ ಕಡೆ ಇರೋದು ಅದರೆಲ್ಲ ಪಾಲಿಶ್ ಯೂನಿಟು. ಅದರಲ್ಲಿ ನಿಮ್ಗೆ ಹಿಮಾಲಯನ್ ಬ್ಲೂ ಇದೆ, ಹಿಮಾಲಯನ್ ಬ್ಲೂ ಇದೆ. ಆಮೇಲೆ ಇದು ನೋಡಿ, ಇದು ಪೆಬೆಲೋ ಅಂತ ಕರೀತಾರೆ. ಇದು ನಿಮ್ಗೆ 180 ರುಪೀಸ್ ಆಗುತ್ತೆ ಸರ್. ಇದೆಲ್ಲ ready kitchen slab, ready to install sir. ಇವೆಲ್ಲ ನಿಮಗೆ 30 mm ಥಿಕ್ನೆಸ್ ಇರುತ್ತೆ. ನಿಮಗೆ 4 ಅಡಿ, 5 ಅಡಿ, 6 ಅಡಿ, 7 ಅಡಿ, 8 ಅಡಿ ಗಂಟನೂ ಸಿಗುತ್ತೆ ಸರ್. ಇದು ಫಾರೆಸ್ಟ್ ಬ್ಲ್ಯಾಕ್ ಅಂತ. ಇದು ರಾಜಸ್ಥಾನದ ಮೆಟೀರಿಯಲ್ಲು. ಇದು ನಿಮಗೆ ಬುಕ್ ಮ್ಯಾಚ್ ಬರುತ್ತೆ. 2 ಪೀಸ್ ಹಾಕಿದ್ರೆ ಒಂದು ಫ್ಲವರ್ ಡಿಸೈನು ಕಾಣಿಸುತ್ತೆ ಸರ್. ಇದು ಫ್ಲೋರಿಂಗಲ್ಲಿ ಯೂಸ್ ಮಾಡ್ತಾರೆ ಸರ್. ಇಳಕಲ್ ರೆಡ್ ಅಂತ ಸರ್, ಇಲ್ಕಲ್ಲಿಂದ ಬರೋದು ಇದು. ನಿಮ್ಗೆ ಇದಾದರೆ 135ರಿಂದ 145 ಆಗುತ್ತೆ. ಇದರಲ್ಲೇ ಲಪುತ್ರ ಇದೆ. ಇದಾದರೆ ನಿಮಗೆ 145 ಆಗುತ್ತೆ ಸರ್. ಸರ್, ಇದು ಕ್ಯಾಟೈ ಅಂತ. ಇದು ನಿಮಗೆ 190 ರುಪೀಸ್ ಆಗುತ್ತೆ ಸರ್. ಇದು ಮಾಮೂಲಿ ಡಾರ್ಕ್ ಪರ್ಪರೆ ಅಂತ ಕನಕಪುರದು. ಇದು 100 ರುಪೀಸ್ ಆಗುತ್ತೆ ಸರ್. ಸರ್, ಹೇಳೋದೇನೆಂದರೆ ಬಂದು ಒನ್ ಟೈಮ್ ವಿಸಿಟ್ ಮಾಡಿ. 101% ಮೆಟೀರಿಯಲ್ ಜೆನ್ಯೂನ್ ಇರುತ್ತೆ. ನಾವು ಸುಳ್ಳು ಹೇಳಿ ಮೋಸ ಮಾಡೋ ಅವಶ್ಯಕತೆ ಇಲ್ಲ. ಒಂದು ವಿಸಿಟ್ ಮಾಡಿ, ಮೆಟೀರಿಯಲ್ ಇಷ್ಟ ಆದರೆ ತಗೊಳ್ಳಿ ಸರ್. ಸರ್, ವಿಳಾಸ ಬಂದು ನಿಮಗೆ ಶ್ರೀ ಕಾಲಭೈರೇಶ್ವರ ಗ್ರಾನೈಟ್ಸು ನಿಯರ್ ಬೈ ಏನು ಲ್ಯಾಂಡ್ ಮಾರ್ಕ್ ಏನು ಅಂದರೆ ಕೃಷ್ಣ ಕಾಲೇಜ್ ಅಂತ ಬರುತ್ತೆ. ವೇ ಬನ್ನೇರುಘಟ್ಟದಿಂದ ಜಿಗಣಿ ರೋಡಲ್ಲಿ, ಬನ್ನೇರುಘಟ್ಟದಿಂದ ಜಸ್ಟ್ 1.5 ಕಿಲೋಮೀಟರ್ ನೀವು ಲೆಫ್ಟ್ ಸೈಡ್ ನೋಡಿದ್ರೆ ನಮ್ಗೆ 3 ಯೂನಿಟ್ ಇದೆ ಸರ್.
ಇದು ಮೂರನೇ ಶಾಪು. ಇದರಲ್ಲಿ ನಿಮಗೆ ಒಂದು 250 ವೆರೈಟಿ ಅವೈಲೇಬಲ್ಸ್ ಇದೆ ಸರ್. ಇದರಲ್ಲಿ ಜೊತೆಗೆ ಮಾರ್ಬಲ್ಸು, ಕ್ವಾರ್ಟ್ಸು, ಆರ್ಟಿಫಿಷಿಯಲ್ಸು, ಕೋಟಾ ಸ್ಟೋನ್ಸು ಅದೆಲ್ಲ ಇವಾಗ ಇಟ್ಕೊಂಡಿದ್ದೀನಿ. ಕಸ್ಟಮರ್ಗೆ ಒಂದೇ ಶಾಪಲ್ಲಿ ಬಂದರೆ ಗ್ರನೈಟ್ಸು, ಕ್ವಾರ್ಟ್ಸು, ಆರ್ಟಿಫಿಷಿಯಲ್ಸು, ಸ್ಮಾರ್ಟ್ ಮಾರ್ಬಲ್ಸು, ಟೈಲ್ಸು, ಸೊ ಎವ್ರಿಥಿಂಗ್ ಒಂದು ಶಾಪ್ಗೆ ನಿಮಗೆ ಸಿಗ್ಬಿಡುತ್ತೆ. ಇವಾಗ ಕೋಟಾ ಸ್ಟೋನ್ಸಲ್ಲಿ ಕೆಲವೊಂದು ಕಸ್ಟಮರ್ಗೆ ನನಗೆ ಬ್ರ್ಯಾಂಡೆಡ್ ಟೈಪ್ ಸ್ವಲ್ಪ ಲುಕ್ ಬರಲಿ ಅಂತ, ಅದು ಕೋಟಾ ಸ್ಟೋನ್ ಇದು ಹಾಕಾದ್ಮೇಲೆ ಸ್ವಲ್ಪ ಆರ್ಡಿನರಿ ಲುಕ್ ಬರುತ್ತೆ.
ಅಂದರೆ ಆರ್ಡಿನರಿ ಯಾವ ಥರ ಆದರೆ ಇದರ ಮೇಲೆ ಹಾಕಿದ್ಮೇಲೆ ನಿಮಗೆ ಸ್ವಲ್ಪ ಲೈಟ್ ಬೀಳ್ ತಕ್ಷಣ ಒಂದು ರಿಫ್ಲೆಕ್ಷನ್ಸು ಚೆನ್ನಾಗಿ ಬರುತ್ತೆ. ಪ್ಲಸ್ ಇದು ನೋಡೋಕೆ ಒಂಥರ ಡಿಸೈನ್ಸು, ಸುಮಾರು ಡಿಸೈನ್ಸ್ ಇವಾಗ ಅವೈಲೇಬಲ್ಸ್ ಇದೆ. ಒಂದೊಂದು ಥರ ಒಂದೊಂದು ಡಿಸೈನ್ಸ್ ಇವಾಗ ಇಟ್ಕೊಂಡಿದ್ದೀನಿ. ಕೋಟಾ ಸ್ಟೋನಲ್ಲಿ ಲೆದರ್ ಫಿನಿಶಿಂಗ್ ಇದೆ, ರಫ್ ಫಿನಿಶಿಂಗ್ ಇದೆ, ಕಾರ್ವಿಂಗ್ ಫಿನಿಶಿಂಗ್ ಇದೆ, ಪ್ಲಸ್ ಒಂಥರ ಹೈ ಗ್ಲಾಸಿ ಮೆಟೀರಿಯಲ್ಸು ಎಲ್ಲ ಇವಾಗ ಇಟ್ಕೊಂಡಿದ್ದೀನಿ. AZL, ಸ್ಪೆಕ್ಟಾ, ಪಾರಾಡಿಗಮ್ಮು ಅದೆಲ್ಲ ನಾವು ಡಿಸ್ಟ್ರಿಬ್ಯೂಟ್ರು. ಇವಾಗ ಹೊಸದೇ ಎಲ್ಲ ಕಾರ್ಡ್ಸು ಓಪನ್ ಮಾಡಿದ್ದೀನಿ. ಇವಾಗ ನಿಮಗೆ ಬ್ರ್ಯಾಂಡೆಡ್ ಐಟಮಲ್ಲಿ ನಿಮಗೆ ಯಾವ ಥರ ಕಾರ್ಡ್ಸ್ ನಿಮಗೆ ಏನು ಬೇಕು ಅಂದರೆ ಇವಾಗ ನಮ್ಮ ಅಂಗಡಿಯಲ್ಲಿ ಅವೈಲೇಬಲ್ಸ್ ಇದೆ. ಬನ್ನಿ, ನಿಮಗೆ ಕಿಚನ್ ಟಾಪ್ಸ್ಗೆ, ಹೈಲೈಟರ್ ಏರಿಯಾಗೆ ಕಾರ್ಡ್ಸ್ ಅಂದರೆ ನಿಮಗೆ ತುಂಬ ಯೂಸ್ಫುಲ್ ಇರುತ್ತೆ. ತುಂಬ ರೀಸನೇಬಲ್ ಪ್ರೈಸಲ್ಲಿ ಕಂಫರ್ಟೇಬಲ್ಸ್ ನಿಮಗೆ ಸಿಗುತ್ತೆ. ಇದು ಹೊಸ ಎಲ್ಲ ಗ್ರನೈಟ್ಸು, ಇಂಪಾರ್ಟೆಂಟ್ ಗ್ರನೈಟ್ಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದರಲ್ಲಿ ನಿಮಗೆ ಹೋಲ್ಗಾ ಬ್ಲೂ, ಲೆಮರಿಯನ್ ಬ್ಲೂ, ಜಿಲೆಟಿಕ್ಕು ಅದೆಲ್ಲ ಆಪ್ಷನ್ ಇಟ್ಕೊಂಡಿದ್ದೀನಿ. ಕೆಲವೊಂದು ಕಸ್ಟಮರ್ಗೆ ಇಷ್ಟ ಇರುತ್ತೆ, ನಮಗೆ ಸ್ವಲ್ಪ ಇಂಪಾರ್ಟೆಂಟ್ ಗ್ರನೈಟ್ ಹಾಕಬೇಕು ಸರ್ ಮನೆಗೆ, highlighter area purpose, kitchen top purpose, ಆ ಜಾಗದಲ್ಲಿ ಇದು ಯೂಸ್ ಮಾಡಿ. ತುಂಬ ಬ್ಯೂಟಿಫುಲ್ ಕಲರ್ಸ್ ಇದೆ ನಿಮ್ಗೆ. ಇದರಲ್ಲಿ ಬ್ಲೂ ಟೋನ್ಸ್ ಎಲ್ಲ ಆಪ್ಷನ್ಸ್ ನಿಮಗೆ ಸ್ವಲ್ಪ ಹೈಲೈಟರ್ ಲುಕ್ ಗ್ಲಾಸಿ ಬರುತ್ತೆ. ಒಂದು ಮಾತು ಹೇಳ್ಬೋದು ಅಂದರೆ ನಮ್ಮ ಶಾಪಲ್ಲಿ ಬಂದಾದ್ಮೇಲೆ ನಿಮಗೆ ಇಂಡಿಯನ್ಸಲ್ಲಿ ನಿಮಗೆ ಯಾವ ಮೆಟೀರಿಯಲ್ಸು ಗ್ರನೈಟಲ್ಲಿ ಕಾರ್ಡ್ಸಲ್ಲಿ ಏನು ಬೇಕಂದರೆ ನಾವು ಇವಾಗ ಸದ್ಯಕ್ಕೆಲ್ಲ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ನಮ್ಮ ಶಾಪ್ಗೆ ಬನ್ನಿ, ರೀಸನೇಬಲ್ ಪ್ರೈಸಸಲ್ಲಿ ನಿಮಗೆ ಒಳ್ಳೆ ಬ್ರ್ಯಾಂಡ್ಸ್ ಎಲ್ಲ ಆಪ್ಷನ್ಸ್ ಅವೈಲೇಬಲ್ಸ್ ಇದೆ. ಬನ್ನಿ, ನಿಮಗೆ ಎಲ್ಲ ಹೈಲೈಟರ್ ಎಲ್ಲ ತೋರಿಸ್ತೀನಿ. ರಾಜಸ್ಥಾನದ ಮೆಟೀರಿಯಲ್ಸ್ ಇದು ಎಲ್ಲ ರಾಜಸ್ಥಾನದು ಕಂಪ್ಯೂಟರ್ ಪ್ರೈಸಲ್ಲಿ ನಿಮಗೆ ಸಿಗುತ್ತೆ. ರಾಜಸ್ಥಾನದು ಐತೆ, ಒಡಿಶಾದು ಸಮ್ ಬರ್ಗಂಡಿ ಇದೆ. ಒಂಥರ ಪ್ರೀಮಿಯಂ ಕ್ವಾಲಿಟಿ ಮೆಟೀರಿಯಲ್. ಒಡಿಶಾದು ಪ್ರೀಮಿಯಂ ಕ್ವಾಲಿಟಿ ಮೆಟೀರಿಯಲ್ ಅಂದರೆ ಹೇಳ್ಬೋದು ಅಂದರೆ ಆರ್ಡಿನರಿ ಲುಕ್ ಅಂದರೆ ಇವಾಗ ಒಂದು ನಾರ್ಮಲ್ ಬ್ಲಾಕ್ನ ಬರುತ್ತೆ. ನಾರ್ಮಲ್ ಬ್ಲಾಕಲ್ಲಿ ಸ್ವಲ್ಪ ರಸ್ಟಿಂಗ್ ಪ್ರಾಬ್ಲಮ್ಸು, ಪ್ಯಾಟರ್ನ್ ಮೂವ್ಮೆಂಟ್ ಸ್ವಲ್ಪ ಚೇಂಜಸ್, ಆ ಥರ ಎಲ್ಲ ಪ್ರಾಬ್ಲಮ್ ಬರುತ್ತೆ. ಬಟ್ ಯೂನಿಫಾರ್ಮ್ ಮೆಟೀರಿಯಲಲ್ಲಿ ನಿಮಗೆ ಆ ಥರ ಏನು ಪ್ರಾಬ್ಲಮ್ ಬರೋಲ್ಲ. ಪ್ಲಸ್ ರೀಸನೇಬಲ್ ಪ್ರೈಸಲ್ಲಿ ಅವೈಲೇಬಲ್ಸ್ ಇರುತ್ತೆ. ಬೇರೆ ಮೆಟೀರಿಯಲ್ದು ಕಂಪೇರ್ ಮಾಡಂದರೆ ನಿಮಗೆ ಒಳ್ಳೆ ಲುಕ್ ಆ್ಯಂಡ್ ಒಳ್ಳೆ ಬ್ರ್ಯಾಂಡಲ್ಲಿ ಇವಾಗ ಒಡಿಶಾ ಮೆಟೀರಿಯಲ್ಸ್ ಎಲ್ಲ ಆಪ್ಷನ್ ಅವೈಲೇಬಲ್ ಇದೆ. ಜೊತೆಗೆಲ್ಲ ಮಾರ್ಬಲ್ಸ್ನೂ ಐತೆ. ಬನ್ನಿ, ನಿಮಗೆ ತೋರಿಸ್ತೀನಿ. ಎಲ್ಲ ಬ್ರ್ಯಾಂಡ್ ಅವೈಲೇಬಲ್ಸ್ ಇವಾಗ ಇದೆ. ಇಂಡಿಯನ್ಸು, ಇಂಪಾರ್ಟೆಡು, ಅದು ಎಲ್ಲ ಮಾರ್ಬಲ್ಸ್ ಇವಾಗ ಆಪ್ಷನ್ ಅವೈಲೇಬಲ್ ಇದೆ. ಇದು ನೀವು ನೋಡ್ತಾ ಇದ್ದೀರಾ ಗ್ರನೈಟ್ಸು, ಅದೆಲ್ಲ ಮಾರ್ಬಲ್ಸು. ಸ್ವಲ್ಪ ಒಳ್ಳೆ ಒಳ್ಳೆ ಬ್ರ್ಯಾಂಡ್ಸು, ವೈಟ್ ಶೇಡ್ಸು, ಗ್ರೇ ಶೇಡ್ಸು ಅದೆಲ್ಲ ಆಪ್ಷನ್ಸ್ ಇಟ್ಕೊಂಡಿದ್ದೀನಿ. ಆಲ್ಸೋ ನಿಮಗೆ ಅಲಾಸ್ಕಾ, ರಾಜಸ್ಥಾನದು ಕ್ವಾರಿದು ಮೆಟೀರಿಯಲ್ ಅಲಾಸ್ಕಾ, ಇದು ಎಲ್ಲ ಹೈಲೈಟರ್ ಮೆಟೀರಿಯಲ್ಸು. ಫ್ಲೋರ್ ಹಾಕಿದ್ಮೇಲೆ ಒಂಥರ ಆರ್ಡಿನರಿ ಲುಕ್ ಬರುತ್ತೆ. ಸ್ವಲ್ಪ ನೋಡೋಕೆ ಲುಕ್ ಆ್ಯಂಡ್ ಕ್ವಾಲಿಟೀಸ್ ಎರಡೂ ಚೆನ್ನಾಗಿದೆ. ಸೊ ಒಂಥರ ಒಡಿಶಾದು ಆ್ಯಂಡ್ ರಾಜಸ್ಥಾನದು ನಾವು ಸ್ವಲ್ಪ ಜಾಸ್ತಿ ಇಟ್ಕೊಂಡಿದ್ದೀನಿ. ರೀಸನ್ಸ್ ಬಂದ್ಬಿಟ್ಟು ಕಸ್ಟಮರ್ಗೆ ಬೇರೆ ಕಡೆ ಸೆಕ್ಟರಿಂದ ತೊಗೊಂಡೆ ಅಂದರೆ ಸ್ವಲ್ಪ ಕಂಪ್ಲೇಂಟ್ಸ್ ಬರ್ತಾ ಇದ್ದವು. ತಮಿಳ್ನಾಡು ಮೆಟೀರಿಯಲ್ಸು, ವಿಶಾಖಪಟ್ಟಣಂ ಆ ಥರ ಕ್ವಾರೀಸ್ ತೊಗೊಂಡೆ ಅಂದರೆ ಕಂಪ್ಲೇಂಟ್ಸ್ ಏನಿಲ್ಲ. ಒಡಿಶಾ, ಆಂಧ್ರ ಆ ಥರ ಮೆಟೀರಿಯಲ್ ತೊಗೊಂಡ್ರೆ ನಿಮಗೆ ಕಂಪ್ಲೇನ್ ಇಲ್ಲ. ಬಟ್ ತಮಿಳ್ನಾಡು ಇವಾಗ ಹೈಲೈಟರ್ ಜಾಸ್ತಿ ಇದೆ, ನೋಡೋಕೆ ಒಂಥರ ಆರ್ಡಿನರಿ ಲುಕ್ ಬರುತ್ತೆ. ಬಟ್ ಅದರಲ್ಲಿ ಸ್ವಲ್ಪ ರಸ್ಟಿಂಗ್ ಪ್ರಾಬ್ಲಮ್ ಜಾಸ್ತಿ ಬರುತ್ತೆ ಅದು. ಸೊ ಅದಕ್ಕೆ ಸರ್ ಕಸ್ಟಮರ್ ಸ್ವಲ್ಪ ಅದು ಗ್ರನೈಟು ತುಂಬ ಚೀಪ್ ಬರ್ತಾರೆ ಸರ್, ಚೀಪ್ ಔಟ್ ಬರ್ತಾ ಇರೋದು, ಆ ಥರ ಎಲ್ಲ ಪ್ರಾಬ್ಲಮ್ ಬರುತ್ತೆ. ಅದಕ್ಕೋಸ್ಕರ ನಾವು ಸ್ವಲ್ಪ Ordinary look patterns Rajasthan, Odisha, Visakhapatnam ಅದೆಲ್ಲ ಕ್ವಾಲಿಟಿ ನಾವು ಇವಾಗ ಜಾಸ್ತಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಇಂಡಿಯನ್ ಗ್ರನೈಟ್ದು ಒಂದು ಲೈನ್ ಏನೇ ಸರ್, ಪೂರ್ತಿ ಇಲ್ಲಿಂದ ಅಲ್ಲಿ ತನಕ ಒಂದು ಪೂರ್ತಿ ರೋ ಐತೆ ಇಂಡಿಯನ್ ಗ್ರನೈಟ್ಸು. ನೋಡ್ಬೋದು ಎಷ್ಟು ಕ್ವಾಲಿಟೀಸ್ ಅವೈಲೇಬಲ್ಸ್ ಇದೆ. ಪೂರ್ತಿ ಬ್ರ್ಯಾಂಡೆಡ್ ಐಟಮು ಇಂಡಿಯನ್ಸಲ್ಲಿ ಗ್ರೀನು, ವೈಟು ಎಲ್ಲ ಇಟ್ಕೊಂಡಿದ್ದೀನಿ. ಇದನ್ನು ಟಿಕ್ಕುಡು ಗ್ರೇವಿಶಲ್ಲಿ ಬೇಕಂದರೆ ನಿಮಗೆ ಗ್ರೇವಿಶಲ್ಲಿ ಒಂಥರ ಆರ್ಡಿನರಿ ಲುಕ್ ಸಿಗುತ್ತೆ. ಪ್ಲಸ್ ಇವು ಒಂದು ನೋಡೋಕ್ಕೆ ಕೆಲವೊಂದು ಕಸ್ಟಮರ್ಗೆ ನನಗೆ ಮಾರ್ಬಲ್ ಲುಕ್ನ ಪ್ಯಾಟರ್ನ್ಸ್ನೇ ಬೇಕು. ಸೊ ಮಾರ್ಬಲ್ ಲುಕ್ ಪ್ಯಾಟರ್ನಲ್ಲಿ ಇವು ಒಂಥರ ಆರ್ಡಿನರಿ ಲುಕ್ಕು. ರಾಜಸ್ಥಾನದ ಕ್ವಾರಿ ನಿಮಗೆ ಆಲ್ಮೋಸ್ಟ್ ಮಾರ್ಬಲ್ ಲುಕ್ ಪ್ಯಾಟರ್ನೇ ಬರೋದು. ಆಂಧ್ರ ಕ್ವಾರಿ ನಿಮಗೆ ಸ್ವಲ್ಪ ಡಾರ್ಕ್ ಶೇಡ್ಸಲ್ಲಿ ಸಿಗುತ್ತೆ. ಬಟ್ ಡಾರ್ಕ್ ಶೇಡ್ಸ್ ಅಂದರೆ ನಿಮಗೆ ಒಂಥರ ರೀಸನೇಬಲ್ ಪ್ರೈಸಸಲ್ಲಿ ಆ್ಯಂಡ್ ಗುಡ್ ಕ್ವಾಲಿಟಿ ಆ ಪ್ರಕಾರ ಹೇಳ್ಬೋದು. ಆಂಧ್ರ, ರಾಜಸ್ಥಾನ್, ಒಡಿಶಾ ಆ ಥರ ಕ್ವಾಲಿಟೀಸು. ಇದೆಲ್ಲ ಅಲಾಸ್ಕಾ ಆಲ್ಮೋಸ್ಟ್ ನಿಮಗೆ ಎಲ್ಲ ತೋರಿಸಿದ್ದೀನಿ ಅಲಾಸ್ಕಾದ ಸೀರೀಸು. ಇದೆಲ್ಲ ಅಲಾಸ್ಕಾ ಸೀರೀಸ್. ಅಲಾಸ್ಕಾ ಸೀರೀಸಲ್ಲಿ ನಿಮಗೆ ಒಂದು ಹೈಲೈಟರ್ ಮೆಟೀರಿಯಲ್ಸು ಕಿಚನ್ ಟಾಪ್ಸ್ಗೆ ಆ್ಯಂಡ್ ಆಲ್ಸೋ ಹೈಲೈಟರ್ ಏರಿಯಾ ಪರ್ಪಸ್ನ ಎಲ್ಲ ಯೂಸ್ ಮಾಡ್ತೀವಿ. ಆ ಜಾಗದಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಸ್ಮಾರ್ಟ್ ಮಾರ್ಬಲ್ 15 mm ಥಿಕ್ನೆಸ್ಸಲ್ಲಿ ಇವಾಗ ಇದು ಎಲ್ಲ ಸ್ಮಾರ್ಟ್ ಮಾರ್ಬಲ್ಸ್ ಆಪ್ಷನ್ಸ್ ಅವೈಲೇಬಲ್ಸ್ ಇದೆ. ನಿಮಗೆ ಟೈಲ್ಸ್ ಜೊತೆಗೆ ಅವೈಲೇಬಲ್ಸ್ ಇದೆ. ಟೈಲ್ಸಲ್ಲಿ ನಿಮಗೆ 12 mm ಥಿಕ್ನೆಸ್ಸಲ್ಲಿ ಟೈಲ್ಸ್ ಎಲ್ಲ ಸಿಗುತ್ತೆ. ಆಲ್ಸೋ ನಿಮಗೆ ಟೈಲ್ಸಲ್ಲಿ 12 mm ಥಿಕ್ನೆಸ್ಸಲ್ಲಿ some different different colours, ordinary look ಆ ಪ್ರಕಾರ ನೀವು ಹೇಳ್ಬೋದು. ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಇಟ್ಕೊಂಡಿದ್ದೀನಿ. ಜೊತೆಗೆ ನಿಮಗೆ ಒಂದು ಸ್ಮಾರ್ಟ್ ಮಾರ್ಬಲ್ಸು, ಸ್ಮಾರ್ಟ್ ಮಾರ್ಬಲಲ್ಲಿ ನಿಮಗೆ ಥಿಕ್ನೆಸ್ ಡಿಫ್ರೆಂಟ್ ಡಿಫ್ರೆಂಟ್ ಸೈಜಲ್ಲಿ ಥಿಕ್ನೆಸ್ಸಲ್ಲಿ ಅವೈಲೇಬಲ್ಸ್ ಇದೆ. ಇವಾಗ ಸಮ್ 8 ಫೀಟ್ ಇದೆ, 10 ಫೀಟ್ ಇದೆ, 8.5 ಇದೆ. ಬಟ್ ನಮ್ಮ ಹತ್ರ ಇವಾಗ ಹೊಸ್ದಾಗಿ ಸ್ಟಾರ್ಟ್ ಮಾಡಿದಂದರೆ ಒಂದು ಎಕ್ಜೋರಾ ಬ್ರ್ಯಾಂಡು. ಎಕ್ಜೋರಾ ಬ್ರ್ಯಾಂಡ್ ಅಂದರೆ ಇದು ಲುಕ್ಕು ಆ್ಯಂಡ್ ಕ್ವಾಲಿಟೀಸ್ ಒಂಥರ ಡಿಫ್ರೆಂಟ್ ಆಗಿದೆ. ಇದೇ ನೀವು ನೋಡ್ತಾ ಇದ್ದರೆ ಇದು ನಮ್ಮ ಹತ್ರ ಎಲ್ಲ ಸ್ಟಾಕ್ ಅವೈಲೇಬಲ್ ಇದೆ. ಬಟ್ ಇದು ನಿಮಗೆ ಒಂಥರ ಚೀಪ್ ಆ್ಯಂಡ್ ಬೆಸ್ಟ್ ಆ ಪ್ರಕಾರ ಹೇಳ್ಬೋದು. ಇದು ಲುಕ್ ವೈಸ್ ನಿಮ್ಗೆ ಹೋಗಬೇಕು ಅಂದರೆ ಒಂದು ಎಕ್ಜೋರಾ ಬ್ರ್ಯಾಂಡ್ಗೆ ಹೋಗಿ ಸ್ವಲ್ಪ ಲುಕ್ ನಿಮಗೆ ಚೆನ್ನಾಗಿ ಬರುತ್ತೆ. ಬನ್ನಿ ಒಂದ್ಸತಿ ನಮ್ಮ ಶಾಪ್ಗೆ ವಿಸಿಟ್ ಮಾಡಿ. ತುಂಬ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇವಾಗ ಅವೈಲೇಬಲ್ಸ್ ಇದೆ, ಕಲರ್ಸ್ ಆಪ್ಷನ್ಸ್ ಅವೈಲೇಬಲ್ಸ್ ಇದೆ. ಆರ್ಟಿಫಿಷಿಯಲ್ಸ್, ಸ್ಮಾರ್ಟ್ ಮಾರ್ಬಲ್ಸು ಆ್ಯಂಡ್ ಗ್ರನೈಟ್ಸಲ್ಲಿ ನಿಮಗೆ ಯಾವ ವೆರೈಟಿ ಬೇಕಂದರೆ ಎಲ್ಲ ಆಪ್ಷನ್ಸ್ ಇಟ್ಕೊಂಡಿದ್ದೀನಿ. ಸೊ ಎಲ್ಲರದು ಒಂದೊಂದು ನೇಮ್ ಆ್ಯಂಡ್ ಕಲರ್ಸ್ ಹೇಳೋಕ್ಕಾಗಲ್ಲ. ಒಂದ್ಸತಿ ಬರ್ತೀರಾ ಅಂದರೆ ನಿಮಗೂ ಒಂದು ಐಡಿಯಾ ಬಂದ್ಬಿಡುತ್ತೆ. ನಮ್ಮ ಶಾಪ್ಗೆ ವಿಸಿಟ್ ಮಾಡಿ. ತುಂಬ ಒಳ್ಳೆ ಪ್ರೈಸಸಲ್ಲಿ, ರೀಸನೇಬಲ್ ಪ್ರೈಸಸ್ ಹೇಳ್ಬೋದು. ಜಿಗ್ನಿಯಲ್ಲಿ ನಿಮಗೆ ಕಮ್ಮಿ ಸಿಗುತ್ತೆ ಅಂದರೆ ಅದು ಸುಳ್ಳೆ. ರೀಸನೇಬಲ್ ಪ್ರೈಸಸಲ್ಲಿ ಹಾಕ್ಕೊಡ್ತೀನಿ. ಒಳ್ಳೆ branded item and qualities item ನಿಮಗೆ ತಂದು ಕೊಡ್ತೀನಿ.
ಸರ್, ನಮ್ಮದು ಕಾಲ್ಬರೇಶ್ವರ ಗ್ರಾನೈಟ್ ಅಂತ. ಒಂದು ಅರೌಂಡ್ 10-15 ಇಯರ್ಸಿಂದ ನಮ್ಮ ಶಾಪು ಜಿಗಣಿನಲ್ಲಿದೆ. 10-15 ಇಯರ್ಸಿಂದ ಕಸ್ಟಮರ್ಸ್ ಕೂಡ ನಮ್ಮ ಹತ್ರ ತೊಗೊಂಡೋಗ್ತಾ ಇದ್ದಾರೆ. ಪ್ಯಾನ್ ಇಂಡಿಯಾ ಕಸ್ಟಮರ್ಸ್ ನನಗಿದ್ದಾರೆ. ಸೊ ಬ್ಯಾಂಗ್ಳೂರಿಂದ ತುಂಬ ಜನ ತೊಗೊಂಡೋಗಿದ್ದಾರೆ. ತೊಗೊಂಡೋಗಿರೋರು ನೋಡ್ತಾ ಇದ್ದಾರೆ, ಅವ್ರಿಗೂ ಕೂಡ ಒಂದು ಐಡಿಯಾ ಬಂದಿರ್ತದೆ. ರೇಟು ರೀಸನೇಬಲ್ ಇರ್ತೀವಿ, ಕ್ವಾಲಿಟಿನಲ್ಲಿ first preference, quality, first quality material ಕೊಡ್ತೀವಿ. ಈಗ ಒಂದು 5 ರುಪೀಸ್ ಜಾಸ್ತಿ ತೊಗೊಂಡ್ರೆ ಇವತ್ತೇ ಗೊತ್ತಾಗುತ್ತೆ ಅವ್ರಿಗೆ. ಆ 5 ರುಪೀಸ್ ಕಡಿಮೆ ಕೊಟ್ಬಿಟ್ಟು ಕ್ವಾಲಿಟಿನಲ್ಲಿ ಕಡಿಮೆ ಮಾಡೋ ಕಾನ್ಸೆಪ್ಟ್ ನಮ್ಮದಿಲ್ಲ. ಸೊ ಫ್ರ್ಯಾಂಕ್ಲಿ ಯಾಕೆ ಇವಾಗ ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ ಅಂದರೆ, ಕಸ್ಟಮರ್ಗೆ ಚೆನ್ನಾಗಿರೋ, ನನಗೆ ಗೊತ್ತಿದ್ದಂಗೆ ಲೋಕಲ್ ಕಸ್ಟಮರ್ಗೆ ಫಸ್ಟ್ ಆಫ್ ಆಲ್ ಬೇಕಾಗಿರೋದು ಕ್ವಾಲಿಟಿ. ಸೊ ಆ ಕ್ವಾಲಿಟಿ ಬೇಕು ಅಂತಂದರೆ ಐದಲ್ಲ 10 ರೂಪಾಯಿ ಕೊಟ್ಬಿಟ್ಟು ತೊಗೊಂಡೋಗ್ತಾರೆ. ಅದನ್ನು ನಾವು ಎನ್ಕ್ಯಾಶ್ ಮಾಡಿಕೊಂಡು ಜಾಸ್ತಿ ಕೊಡಲ್ಲ. ಸೊ ಕ್ವಾಲಿಟಿ ಬೇಕು ಅಂದರೆ ಒಂದು 5 ರುಪೀಸ್ ಅಪ್ರಿಷಿಯೇಷನ್ ಇದ್ದೇ ಇರ್ತದೆ ಯಾವುದೇ ಮೆಟೀರಿಯಲಲ್ಲಿ. ಸೊ ಹಾಗಾಗಿ 5 ರುಪೀಸ್ ಜಾಸ್ತಿ ಆದರೂ ಪರವಾಗಿಲ್ಲ, ಕ್ವಾಲಿಟಿ ಕೊಡೋದು ನಮ್ಮ ಒಂದು ಕಾನ್ಸೆಪ್ಟು. ನಮ್ಮ ಬೇಸ್ಮೆಂಟ್ ಕಾನ್ಸೆಪ್ಟೇ ಅದು. ಚೆನ್ನಾಗಿರೋದು ಕೊಟ್ಟಾಗ ಅವ್ರು ಆಟೋಮೆಟಿಕ್ ನಮ್ಮನ್ನು ಸೆಲೆಕ್ಷನ್ ಮಾಡ್ತಾರೆ. ಓವರಾಲ್ ಇಂಡಿಯಾ ಯಾವ ಗ್ರಾನೈಟಲ್ಲಿ ಏನೇನು ವೆರೈಟಿ ಇದೆ ಅವ್ರ ಆಲ್ ವೆರೈಟಿ ನಮ್ಮ ಹತ್ರ ಸ್ಟಾಕ್ ಸಿಗುತ್ತೆ ಬ್ರದರ್. ಆ್ಯಂಡು ಒಂದು ಆಪ್ಷನ್ ಏನಂದರೆ, ಕಸ್ಟಮರು ನನ್ನ ನಂಬರ್ ಇದೆಯಲ್ಲ, ಆ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಶ್ರೀ ಕಾಲ್ಭೈರೇಶ್ವರ ಗ್ರಾನೈಟ್ ಅಂತ ಬರುತ್ತೆ. ಅವ್ರು ನನ್ನ ನಂಬರ್ಗೆ ಒಂದು ವಾಟ್ಸಪ್ಪಲ್ಲಿ ಹಾಯ್ ಅಂತ ಕಳಿಸ್ಕೊಟ್ರೆ ಅಷ್ಟೇ ಸಾಕು. ನಮ್ಮ ಮೊಬೈಲಿಂದ ಅವ್ರಿಗೆ ನಮ್ಮ ಮೊಬೈಲ್ ಪ್ರೊಫೈಲ್, ನಮ್ಮದು ಕಂಪ್ನಿ ಪ್ರೊಫೈಲೇ ಹೋಗ್ಬಿಡುತ್ತೆ. ಲೊಕೇಶನ್ ಆಗ್ಬೋದು, ಶಾಪ್ ಪಿಕ್ ಆಗ್ಬೋದು, ಅಥವಾ ಏನು ನಮ್ಮ ಹತ್ರ ಇರೋ ಮೆಟೀರಿಯಲ್ ಓವರಾಲ್ ಎಲ್ಲ PDF. ನಮ್ಮ ಹತ್ರ ಕ್ವಾಡ್ಸ್ ಸಿಗುತ್ತೆ, ಕೋಟಾ ಸ್ಟೋನ್ ಸಿಗುತ್ತೆ, ಗ್ರಾನೈಟ್ ಸಿಗುತ್ತೆ, ಇಂಪೋರ್ಟೆಡ್ ಗ್ರಾನೈಟ್ಸ್ ಕೂಡ ಸಿಗುತ್ತೆ. ಆ್ಯಂಡ್ ಕಿಚನ್ ಸ್ಲ್ಯಾಬ್ಸ್ ಇವಾಗೆಲ್ಲ ಏನು ಕ್ವಾಡ್ಸು ಟ್ರೆಂಡಿಂಗಲ್ಲಿದೆ. ಸೊ ಕ್ವಾಡ್ಸ್ ಕಿಚನ್ ಸ್ಲ್ಯಾಬ್ಸು ನಾವೇ ಸೈಟಿಗೆ ಕಳಿಸಿ ಮೆಜರ್ಮೆಂಟ್ ತೊಗೊಂಡು ಆರ್ಕಿಟೆಕ್ಟ್ಗಳು ಏನು ವರ್ಕ್ ಮಾಡ್ತಾರೆ, ಸೊ ಅದನ್ನು ತುಂಬ ಆರ್ಕಿಟೆಕ್ಟ್ಸ್ ನಮಗೂ ಆರ್ಡ್ರ್ ಕೊಡ್ತಾರೆ, ನಾವು ಕೂಡ ಅವ್ರು ಕೋಆರ್ಡಿನೇಟ್ ಮಾಡ್ತೀವಿ. ಸೊ ನಾವೇ ಫಿನಿಷ್ ಮಾಡಿ ನಮ್ಮ ಸ್ಟಾಫ್ನ ಕಳಿಸಿ ಫಿನಿಷ್ ಮಾಡಿ ಅಂಟಿಲ್ ಫಿನಿಷ್ ಆಗೋ ತನಕನೂ ನಾವಿರ್ತೀವಿ. ಬಟ್ ನಾನು ನಮ್ಮ ಶಾಪಲ್ಲಿ ನಿಮ್ಗೆ ಒಂದು ಹೇಳ್ತೀನಿ, ನಿಮ್ಮ ಚಾನಲ್ ಮುಖಾಂತರ ಕಸ್ಟಮರ್ಗೆ ಅಂಟಿಲ್ ಎಂಡಲ್ಲಿ ಸರ್ ನಾವು ಸ್ಯಾಟಿಸ್ಫೈ, ಚೆನ್ನಾಗಿದೆ, thank you. And ಅವ್ರ ಮನೆ ಗೃಹ ಪ್ರವೇಶಕ್ಕೆ ನಮ್ಮನ್ನು ಕರಿಬೇಕು, ಇದು ನಮ್ಮ ಕಾನ್ಸೆಪ್ಟು ಸರ್. ನಮ್ಮ ಜಿಗಣಿ ಆ್ಯಕ್ಚುಲಿ ಸೌತ್ ಇಂಡಿಯಾಗೆ ಅನ್ನೋದಕ್ಕಿಂತ ಏಷ್ಯಾ ಖಂಡಕ್ಕೆ ಗ್ರಾನೈಟ್ ಪಾಯಿಂಟು. ವರ್ಲ್ಡ್ ಕಲರ್ಸ್ ನಮಗಿಲ್ಲಿ ಅವೈಲೇಬಲ್ ಇದೆ. ಅರೌಂಡ್ 300 ಶಾಪ್ಸ್ ಇದೆ, ಮಾರ್ಬಲ್ಲು, ಗ್ರಾನೈಟ್ಸು, ಟೈಲ್ಸ್ ಎಲ್ಲ ಸೇರಿ. ಆ್ಯಂಡು ಇಷ್ಟು ಶಾಪ್ಗಳಲ್ಲಿ ಸ್ಥಳೀಯರು ಅಂತ ಯಾರಾದರೂ ಒಂದು 4-5 ಜನ ಇದ್ದಾರೆ ಅಂದರೆ ಅದರಲ್ಲಿ ನಾನು ಒಬ್ಬನು. 300-350 ಶಾಪ್ಸಲ್ಲಿ ಸ್ಥಳೀಯರು ಅಂತಂದರೆ ಅದರಲ್ಲಿ ನಾನೊಬ್ಬನಿದ್ದೀನಿ, 4-5 ಜನ ಇರೋದು, ಅದರಲ್ಲಿ ನಾನೊಬ್ಬ ಇದ್ದೀನಿ. ಬಟ್ ನಮ್ಮ ಹತ್ರ ಇರೋಷ್ಟು ಸ್ಟಾಕ್, ವೆರೈಟೀಸ್ ಆ್ಯಂಡ್ ಕ್ವಾಲಿಟಿ ನಮ್ಮ ಜಿಗಣಿಲಿ ಇನ್ನೊಂದು ಶಾಪಲ್ಲಿ ಇಲ್ಲ ಅಂತ ಕಸ್ಟಮರ್ಸೇ ಹೇಳಿರೋದು. ಇದು ಚಾನಲಲ್ಲಿ ನಮ್ಮದು ವಿಡಿಯೋ ಮಾಡ್ತಾ ಇದ್ದಾರೆ. ಸೊ ಅದ್ರ ಡಿಸ್ಪ್ಲೇನಲ್ಲಿ ನಮ್ಮದು ಸ್ಟಾಫ್ ನಂಬರ್ ಇರ್ತದೆ. ನೀವು ಅದಕ್ಕೆ ಒಂದು ವಾಟ್ಸಪ್ಪಲ್ಲಿ ಹಾಯ್ ಅಂತ ಕಳಿಸ್ಕೊಟ್ರು ಅಥವಾ ನನ್ನದೇ ನಂಬರ್ ಇರುತ್ತೆ 9741141423, ಸಂದೀಪ್ ಗೌಡ ಅಂತ ನನ್ನ ಹೆಸರು. ಸೊ ನೀವು ನನಗೆ ವಾಟ್ಸಪ್ಪಲ್ಲಿ ಹಾಯ್ ಅಂತ ಕಳಿಸ್ಕೊಟ್ರೆ ನಮ್ಮದು ಓವರಾಲ್ ಪ್ರೊಫೈಲ್ ನಿಮಗೆ ರಿಸೀವ್ ಆಗುತ್ತೆ ಅಟ್ ಎ ಸೆಕೆಂಡಲ್ಲಿ. ಯಾವಾಗ ಬೇಕಾದರೂ ನನಗೆ ಕಾಲ್ ಮಾಡ್ಬೋದು, ನಾವು ಅದಕ್ಕೆ ರೆಸ್ಪಾನ್ಸ್ ಮಾಡ್ತೀವಿ. ಆ್ಯಂಡ್ ನಿಮ್ಗೇನು ಇನ್ಫಾರ್ಮೇಟಿವ್ ಬೇಕಾಗಿದೆ ಅದನ್ನು ಕೊಡೋದಕ್ಕೆ ನಾವು ರೆಡಿ ಇರ್ತೀವಿ.
Thank you sir.
Thank you sir.